ಪ್ರಿಯ ವೀಕ್ಷಕರೇ, ಇವತ್ತು ನಾವು ತೀರ್ಥಹಳ್ಳಿ ತಾಲೂಕಿನ ನಣಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಓಳ್ಳುಕುಣಿ ಗ್ರಾಮದ ನಿವಾಸಿಯಾದಂತಹ ಹಾಲೇಶ್ ಮೂರ್ತಿಯವರು ಇವತ್ತು ನಮ್ಮ ಅತಿಥಿಯಾಗಿದ್ದಾರೆ. ಆಲೆ ಮನೆಯಲ್ಲಿ ಯಾವ ತರ ಕೆಲಸ ಕಾರ್ಯ ಇರುತ್ತೆ, ಆಲೆ ಮನೆ ಹೇಗೆ ಸಿದ್ಧ ಮಾಡ್ತಾರೆ, ಈ ಮುಂಚಿನ ಹಳೆ ಆಲೆ ಮನೆಗೂ ಹೊಸ ಆಧುನಿಕ ಆಲೆ ಮನೆಗಿರುವಂತಹ ವ್ಯತ್ಯಾಸ ಏನು ಅಂತ ನಮ್ ಜೊತೆಗೆ ಹಾಲೇಶ್ ಮೂರ್ತಿಯವರು ನಮ್ ಜೊತೆಗಿದ್ದಾರೆ. ಅಣ್ಣ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇವೆ. ತಮ್ಮ ಹೆಸರು, ತಮ್ಮೂರು, ಪರಿಚಯ ಸ್ವಲ್ಪ ನೀವು ಹೇಳಿ ತಿಳಿಸ್ರಿ, ಯಾವ ತರ ತಿಳಿಸ್ತೀರಿ?
ನಮ್ಮ ಹೆಸರು ಹಾಲೇಶ್ ಮೂರ್ತಿ ಅಂತೇಳಿ, ತೀರ್ಥಹಳ್ಳಿ ತಾಲೂಕು ನಣಬೂರು ಗ್ರಾಮ, ಓಡ್ಲುಕುಣಿ ವಾಸ. ನಾವು ಕಡಿಮೆ ಅಂದ್ರೆ ಒಂದು 18 ವರ್ಷದಿಂದ ಆಲೆಕಣೆ ವೃತ್ತಿಲಿ ಭಾಗಿಯಾಗಿದ್ದೀವಿ. 18 ವರ್ಷದ ಕೋಣ ಕಣೆ ಹೊಡ್ಕೊಂಡು ಬಂದು ಒಂದು 20 ವರ್ಷ ಕೋಣ ಕಣೆ ಹೊಡೆದಿದ್ದೀವಿ. ಕೋಣ ಕಣೆಯಲ್ಲಿ ಏನಂದರೆ, ಕೋಣ ಕಣೆಯಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿ ಆಗ್ತಿತ್ತು. ಓಲಿ ಹರ್ಕೋದು, ಕುಡಿಯೋಕೆ ಕೊಡೋದು, ಜೊತೆ ಓಡಾಡೋದು ಅಂತ ಮೇಂಟೆನೆನ್ಸ್ ಮಾಡೋದು ಕಷ್ಟ ಆಗ್ತಿತ್ತು. ಹಾಗಾಗಿ ಅದನ್ನು ಬಿಟ್ಟು ಈಗ ಒಂದು 10-11 ವರ್ಷದಿಂದ ಕೃಷಿಯರ್ ಮಾಡ್ಕೊಂಡಿದ್ದೀವಿ.
ಈಗ ನೀವು ಹಳೆ ಪದ್ಧತಿಯ ಆಲೆ ಮನೆಯನ್ನು ನೋಡಿದ್ದೀರಿ, ಈ ಹೊಸ ಆಧುನಿಕ ಆಲೆ ಮನೆ ನೋಡಿದ್ದೀರಿ, ಇವೆರಡರ ಮಧ್ಯೆ ಇರುವಂತ ವ್ಯತ್ಯಾಸ ಏನು ಅಂತ ನಮ್ಮ ಪ್ರಶ್ನೆ.
ಕೃಷಿ ಎರಡು ಮಧ್ಯ ವ್ಯತ್ಯಾಸಗಳಂದ್ರೆ ನಮಗೆ ಇದ್ರೆ ಸ್ವಲ್ಪ ಪ್ರಾಫಿಟ್ ಇದೆ, ಅಲ್ಲಿಂದ ಕೆಲಸಗಳೆಲ್ಲ ಭಾಳ ಈಜಿ.
ಈ ಕೋಣ ತಿರುಗ್ತಾ ಇತ್ತು ಮುಂಚೆ,
ಕೋಣ ಐತಿ, ಕೋಣ ತಿರುಗ್ತಾ ಇತ್ತು, ಅದು ಕೋಣ ಹೊಡೆಯೋಕ್ಕೆ ಜನ ಬೇಕು.
ಇದಕ್ಕೆ ಡೀಸೆಲ್ ಬೇಕು, ಪೆಟ್ರೋಲ್ ಬೇಕು, ಖರ್ಚು ಹೆಚ್ಚಬೇಕು. ಆ ಕೋಣಕ್ಕೇನು ಖರ್ಚು ಇರ್ಲಿಲ್ಲಲ್ಲ.
ಖರ್ಚು ಕೋಣ ಖರ್ಚು ಇತ್ತಲ್ಲ, ಓಲಿ ಹಾಕ್ಬೇಕು, ಹುಳ್ಳಿ ಹಾಕ್ಬೇಕು, ಹಿಂಡಿ ಹಾಕ್ಬೇಕು, ಅದನ್ನ ಮೇಂಟೈನ್ ಮಾಡ್ಬೇಕು, ಅದು ಯೋಚನೆ ಮಾಡ್ಬೇಕಲ್ಲ, ಸ್ನಾನ ಮಾಡಿಸ್ಬೇಕು, ಎಲ್ಲವೂ ಇತ್ತು. ಇದಕ್ಕೆ ಹಾಗೇನಿಲ್ಲ, ಇದಕ್ಕೆ ಡೀಸೆಲ್ ಒಂದು ಹಾಕೊಂಡು ಕೆಲವು ಐಟಮ್ಸ್ಗಳು ಹಾಕ್ಸ್ಕೊಂಡು
ಕೋಣ ಎಷ್ಟು ಕೋಣ ಇಟ್ಕೊಂಡು ನೀವು ಆಲೆ ಮನೆ ಮಾಡ್ತೇವೆ?
ನಾವು ನಾಲ್ಕು ಕೋಣ ಇಟ್ಕೊಂಡಿದ್ವಿ ಅವಾಗ. ಒಂದು ಕಣೆಗೆ ನಾಲ್ಕು
ಈಗ ನಾವು ಕೋಣ ಹುಡುಕಿದ್ರು ಸಿಗಲ್ಲ.
ಸಿಗೋದು, ಕೋಣ ಸಿಗುತ್ತೆ, ಅದಕ್ಕೆ ನಾವು ಬೇಡ ಅಂತ ಬಿಟ್ಟಿದ್ವಿ. ಕೋಣ ಸಿಗುತ್ತೆ,
ಈಗ ಒಂದು ಕೋಣ ತಿರುಗ್ತಾ ಇತ್ತಲ್ಲ ಆ ಕಾಲಘಟ್ಟದಲ್ಲಿ ಒಂದು ಪ್ರಶ್ನೆ, ಎಲ್ಲರಿಗೂ ಒಂದು ಪ್ರಶ್ನೆ ಇರುತ್ತೆ, ಎಷ್ಟು ಹೊತ್ತು ಒಂದು ಕೋಣ ತಿರುಗತ್ತೆ?
ಅದು ಕಬ್ಬಿನ ಮೇಲೆ ಡಿಫ್ರೆಂಟು. ನಾವು ಹಾಲು ಹೊಡಿ ಯಾವ ಸಿಸ್ಟಮಲ್ಲಿ ಹಾಲು ಹೊಡಿತೀವಿ. ಈಗ 10 ಡಬ್ಬಿ ಹಾಲು ಹೊಡಿಯೋದ್ರೆ ಅದಕ್ಕೊಂದು ಅರ್ಧ ಗಂಟೆ ಬರುತ್ತೆ.
ಒಂದು ಕೋಣ ಅರ್ಧ ಗಂಟೆ ಮುಗಿದ್ರೆ ನಾವು ಕೋಣಕ್ ಬಿಡ್ತೀರಾ, ಮತ್ ಬೇರೆ ಕೋಣ ಕಟ್ತೀರಾ?
ಒಂದು ಕೋಣ ಅರ್ಧ ಗಂಟೆ ಸುತ್ತ ಬರುತ್ತೆ. ಆ ಕೋಣ ಬಿಡ್ತೀವಿ, ಬೇರೆ ಕಣ ಕಟ್ತೀವಿ.
ಹಾ ಹಾ, ಈ ತರ ಕೋಣ ಬದಲಾವಣೆ ಮಾಡ್ತಾ ಇರ್ತೀರಿ.
ಹಾಂ, ಬದಲಾಯಿಸ್ತೀವಿ. ಒಂದು ಕೊಪ್ಪಿಗೆ ಹಾಲು ಹೊಡ್ಕೊಂಡು ಎರಡು ಜೊತೆ ಕೋಣ ಕಟ್ತೀವಿ.
ಈಗ ನೀವು ಕ್ರಷರ್ ಹಾಕಿದ್ರಲ್ಲ, ಈ ಸ್ಥಳ ಯಾರ್ದು?
ಇದು ಕೊಳವಳ್ಳಿ ಹಾಲಪ್ಪ ಹೋಟ್ರು ಅಂತೇಳಿ,
ಕೊಳವಲ್ಲಿ ಹಾಲಪ್ಪ ಗೌಡ್ರದ್ದು ಜಾಗ ಇದು.
ಹಾಲಪ್ಪ ಜಾಗ ಇದು.
ಇದು ಯಾವ ತರ ನಿಮ್ದು ಲೆಕ್ಕಾಚಾರ ಅವ್ರ ಜೊತೆಗೆ?
ಲೆಕ್ಕಾಚಾರ ನಾವು ಕಬ್ಬು ತರ್ತಾರಲ್ಲ, ಅದು ಡಬ್ಬಿ ಲೆಕ್ಕ ಹಾಲು ಹೊಡೆದು ಕೊಬ್ಬರಿಗೆ ಹಾಕ್ತೀವಿ.
ಎಷ್ಟು ಡಬ್ಬಿ ಹಾಲಿಗೆ ಎಷ್ಟು ಬೆಲ್ಲ ಆಗತ್ತೆ?
ಅದು 30 ಡಬ್ಬಿ ಹಾಲಿಗೆ 3.5-4 ಕ್ಯಾನ್ ಬೆಲ್ಲ ಆಗುತ್ತೆ.
30 ಡಬ್ಬಿಗೆ 3.5 ಕ್ಯಾನ್ ಆಗತ್ತೆ.
3.5-4 ಕ್ಯಾನ್ ಬೆಲ್ಲ ಬರುತ್ತೆ. ಕಬ್ಬಿನ, ಅದು ಕಬ್ಬಿನ ಮೇಲೆ ಡಿಫ್ರೆಂಟ್, ಅದು ಹೇಳಕ್ ಬರಲ್ಲ. ಹಾಲು
10 ಡಬ್ಬಕ್ಕೆ ಒಂದು ಕ್ಯಾನ್ ಆಗುವ ಲೆಕ್ಕಾಚಾರದಲ್ಲಿ ಆಗ್ಬಹುದು.
ಆಗುತ್ತೆ ಆಗುತ್ತೆ ಆಗುತ್ತೆ
ಕೆಲವೊಂದ್ ಜನ 12, 13 ಡಬ್ಬಾನು ಅಂತಾರ.
ಅಂತಾರೆ. ಹೌದು, ಅದು ಕಬ್ಬಿನ ಮೇಲೆ ಡಿಫ್ರೆಂಟ್ ಇರುತ್ತೆ. ನಾವು ಯಾಕಂದ್ರೆ ಪರ್ಫೆಕ್ಟ್ ಆಗಿ ಹೇಳಲ್ಲ.
ಸ್ವಲ್ಪ ಕಟು ಕಬ್ಬಾದ್ರೆ ಪಾಕ ಜಾಸ್ತಿ ಬರುತ್ತೆ, ಬೆಲ್ಲ ಚೆನ್ನಾಗಿ ಬರುತ್ತೆ. ಕಬ್ಬು ದಪ್ಪ ಇದ್ದು ಸ್ವಲ್ಪ ನೀರಿನ ಅಂಶ ಇದ್ರೆ ಬೆಲ್ಲ ಕಡಿಮೆ ಬರುತ್ತೆ.
ಈಗ ಯಾರ್ದು ಒಂದು ಗದ್ದೆ ಒಳಗೆ ಕಬ್ಬು ತಗೊಬಂದ್ ನಿಮಗೆ ಕೊಡ್ತಾರಲ್ಲ, ಅವ್ರು ನಿಮ್ಗೆ ಎಷ್ಟು ದುಡ್ಡು ಕೊಡ್ಬೇಕು ಕಬ್ಬಿನ ಜೊತೆಗೆ?
ಕಬ್ಬಿನ ಜೊತೆ ದುಡ್ಡು ಕೊಡಲ್ಲ ನಮ್ಗೆ, ನಾವು ಹಾಲು ಹೊಡೆದ ಲೆಕ್ಕದಲ್ಲಿ ನಾವು ದುಡ್ಡು ತಗೊಳ್ಳೋದು.
ಎಷ್ಟು ಡಬ್ಬ ಹಾಲ್?
ನಾವು 10 ಡಬ್ಬ ಹಾಲಿಗೆ, ಒಂದು ಡಬ್ಬ ಹಾಲಿಗೆ 26 ರೂಪಾಯಿ ಮಾಡಿದೀವಿ.
10 ಡಬ್ಬ ಹಾಲಿಗೆ ಎಷ್ಟು ದುಡ್ಡು ನಿಮ್ದು? ಒಂದು ಡಬ್ಬ ಹಾಲು ಬಂದ್ರೆ 26 ರೂಪಾಯಿ.
26 ರೂಪಾಯಿ.
ಒಂದು ದಿನಕ್ಕೆ ಈ ಮಿಷಿನ್ ಎಷ್ಟು ಡಬ್ಬ ಹಾಲು ಹೊಡೆಯುತ್ತೆ?
ಅಂದ್ರೆ ಅವರು ಪರ್ಫೆಕ್ಟ್, ಅವರು ಕೊಬ್ಬರಿ ಇಳಿಸ್ದಂಗೆ ಹೊಡಿತೀವಿ ನಾವು. ಹಾಲು ಎಷ್ಟು ಬೇಕಾದ್ರೂ ಹೊಡಿಬೋದು ಅದರಲ್ಲಿ, ನಾವು ಹಾಲು ಹೊಡ್ಕೊಡ್ತೀವಿ. ಅಂದ್ರೆ ಅಲ್ಲಿ ಕೊಬ್ಬರಿ ಬೆಲ್ಲ ಬೇಯ್ಬೇಕಲ್ಲ ಕುಂಟೆಯಲ್ಲಿ, ಅದ್ರ ಮೇಲೆ ಡಿಫ್ರೆಂಟ್.
ಅಲ್ಲಿ ಕೊಬ್ಬರಿ. ಈ ಬೆಲ್ಲ ಕಾವು ತಗೊಳಕ್ ಎಷ್ಟು ಹೊತ್ತಾಗ್ಬೋದು?
ಬೆಲ್ಲ ಕಾವು ತಳಕ್ಕೆ ಒಂದು ಕಾಲು ಗಂಟೆ ಆಗುತ್ತೆ. ಒಟ್ಟಿಗೆ ಬೆಲ್ಲ 30 ಡಬ್ಬಿ ಹಾಲು ಬೆಂದು ಬೆಲ್ಲ ಆಗೋದಕ್ಕೆ 3.5 ಗಂಟೆ,
ಒಂದು 30 ಡಬ್ಬಿ ಹಾಲು ಬೆಲ್ಲ ಆಗಿ ಪರಿವರ್ತನೆ ಆಗಕ್ಕೆ 3.5 ಗಂಟೆ ಟೈಮ್ ಬೇಕು.
3.5 ಗಂಟೆ ಟೈಮ್ ಬೇಕು. ಹೌದು, ಅದರಲ್ಲೂ ವ್ಯತ್ಯಾಸಗಳು ಇರ್ತವೆ. ಕುಂಟೆ ಮೇಲೆ ಡಿಫ್ರೆನ್ಸ್ ಇರುತ್ತೆ, ಬೆಂಕಿ ಉರಿಯೋದ್ರಲ್ಲಿ ಡಿಫ್ರೆನ್ಸ್ ಇರುತ್ತೆ.
ಒಂದು 30 ಡಬ್ಬ ಹಾಲಿಗೆ ಒಂದು ಟೋಟಲ್ ಎಷ್ಟು ಗಂಟೆ? 3.5 ಗಂಟೆ ಬೇಕಾ?
3.5 ಗಂಟೆ ಬೇಕು.
3.5 ಗಂಟೆಗೆ ಈ 30 ಡಬ್ಬಕ್ಕೆ ಎಷ್ಟಾಗತ್ತೆ ಕರೆ ದುಡ್ಡು?
3 ಗಂಟೆ 30 ಡಬ್ಬಿ ಹಾಲಿಗೆ ಒಂದು ಎಷ್ಟಾಗುತ್ತೆ ರೀ ಸೌಕರ್ಯ?
26 ಇಂಟು 30 ಡಬ್ಬಿ 250, 750 ರೂಪಾಯಿ ಆಯ್ತು.
ಹಾಂ, ಅಷ್ಟೇ.
750, 800 ರೂಪಾಯಿ ಲೆಕ್ಕಾಚಾರ ಆಗ್ಬೋದು.
ಹಾಂ, 800 ರೂಪಾಯಿ ಲೆಕ್ಕಾಚಾರ.
ಈಗ ನಿಮಗೆ ಈ ಭಾಗದ ಕಸ್ಟಮರ್ ನಿಮಗೆ ಹೇಗ್ ಕಾಂಟ್ಯಾಕ್ಟ್ ಆಗ್ತಾರೆ?
ಅವರು ನಮ್ಮನ್ನ ಪರಿಚಯಿಸಿರ್ತಾರೆ ಫಸ್ಟಿಗೆ.
ಈ ಜಾಗದಲ್ಲಿ ಎಷ್ಟು ವರ್ಷದಿಂದ ಹಾಕ್ತಾ ಇದ್ದೀರಿ?
ನಾವು ಇಲ್ಲಿ ಆಗ್ತಾ 10 ವರ್ಷ ಆಯ್ತು.
10 ವರ್ಷ.
10 ವರ್ಷ ಆಯ್ತು.
ಈಗ ದುಡ್ಡು ಬಿಟ್ಟು ಮತ್ತೇನ್ ಲಾಭ ನಿಮಗೆ?
ಮತ್ತೇನಿಲ್ಲ, ಬೆಲ್ಲ ಒಂದು ಸಿಗುತ್ತೆ. ಬೆಲ್ಲ ಒಂದು 1 ಕೆಜಿ ಕಸ ಕಡ್ಡಿಯಲ್ಲಿ ಇಲ್ಲಿ ಸಪ್ಲೈ ಅವರೇ ತಗೊಂಡು ಹೋಗ್ತಾರೆ.
ಈ ಕಸ ಕಡ್ಡಿ ಯಾರು ತಗೊಂಡು ಹೋಗ್ಬೇಕು?
ಈ ಕಬ್ಬು ತರ್ತಾರಲ್ಲ, ಅವರೇ ಡೆಲಿವರಿ ಮಾಡ್ತಾರೆ ಆ ಕಡೆ.
ನಮಗ್ ಬೇಡಪ್ಪ ಕಸ ಅಂದ್ರೆ
ಯಾರವರ ಅಲ್ಲ, ಅವರೇ ಇಲ್ಲಿ ಗಾಡಿ ಇರ್ತಾರೆ, ಬೇರೆ ತಿಂಗಳ ಶಿಫ್ಟಿಂಗ್ ಮಾಡ್ತಾರೆ ಹೊರಗಡೆ.
ಕಸದ ಜವಾಬ್ದಾರಿ ನಿಮ್ದಲ್ಲ.
ನಮ್ದೆಲ್ಲ ನಮ್ದೇನಿದ್ರು ಇದ್ರದ್ದು ಬೆಲ್ಲ ಬೇಯಿಸಿ ಕೊಡೋದು. ಬೆಲ್ಲ ಬೇಯಿಸಿರ್ತಾರೆ ಅವ್ರಿಗೆ ಸ್ವಲ್ಪ ನಮ್ಮ ಮಾಲು ಅಂತ ನಾವು ಇರ್ತೀವಿ ಅಲ್ಲಿ ಕೊಬ್ಬರಿಗೆ ಅಂತ ನಾವು ಇರ್ತೀವಿ.
ಪರಿಶುದ್ಧ ಬೆಲ್ಲದ ಪರಿಚಯ ಮಾಡ್ಕೋಬೇಕಂತ ಹೇಳಿದ್ರೆ ಯಾವ ತರ ಮಾಡ್ಕೋಬೇಕು?
ಬೆಲ್ಲನ ಬೆಲ್ಲ ಮಾಡೋದ್ರೆ ಬೆಲ್ಲಕ್ಕೆ ಇದಕ್ಕೆ ಏನು ನಾಚಿನ ಬೆಲ್ಲ, ಇದಕ್ಕೆ ಯಾವುದು ಹಾಕಲ್ಲ.
ಹೌದು, ಕಬ್ಬು ಒಳಗೆ ಹಾಕಿದ ತಕ್ಷಣ ರಸ ಬರುತ್ತೆ,
ರಸ ಬರುತ್ತೆ, ಅದು ಕೊಬ್ಬರಿಗೆ ಹೋಗುತ್ತೆ. ಕೊಬ್ಬರಿ ಹಾಕಿ ಏನು ಮಿಕ್ಸ್ ಮಾಡಲ್ಲ.
ಅದ್ರೊಳಗೆ ಏನಾದ್ರು ಮಿಕ್ಸ್ ಮಾಡ್ತೀರಾ?
ಅದು ಏನಾಗುತ್ತೆ, ಲಾಸ್ಟ್ ಟೈಮ್ ಬೆಲ್ಲ ಬರುತ್ತೆ, ಕೊಬ್ಬರಿ ಎಣ್ಣೆ ಒಂಚೂರು ಹಾಕ್ತೀವಿ ಅದಕ್ಕೆ ಕ್ಲೀನಿಂಗ್ ಅಂತೇಳಿ.
ಏನು ಮಾಡಲ್ಲ. ಕೊಬ್ಬರಿ ಎಣ್ಣೆ 30 ಡಬ್ಬಕ್ಕೆ ಎಷ್ಟು ಕೊಬ್ಬರಿ ಎಣ್ಣೆ ಬೇಕು?
ಮತ್ತೆ ಕೆಮಿಕಲ್ ಯಾವುದು ಹಾಕೋಕೆ ಹೋಗಲ್ಲ. ಅಥವಾ 100 ಗ್ರಾಮ್ ಹಾಕ್ತೀವಿ ಅಷ್ಟೇ.
100 ಗ್ರಾಮ್ ಕೊಬ್ಬರಿ ಎಣ್ಣೆ.
ಎಷ್ಟು ಬೇಕಾದ್ರೂ ಅವ್ರ ಅನುಕೂಲ ಹಾಕಿಬೋದು, 100 ನಾವು ಹಾಕಿ ಅಂತೀವಿ.
ಕೊಬ್ಬರಿ ಎಣ್ಣೆ ಹಾಕೋ ಉದ್ದೇಶ ಏನು?
ಉದ್ದೇಶ ಬೆಲ್ಲ ಕ್ಲೀನ್ ಬರುತ್ತೆ, ಅಲ್ಲಿಂದ ಅದ್ರಾಗೆ ಕಸ ಅಂಶ ಇರುತ್ತಲ್ಲ, ಅದು ಕ್ಲೀನ್ ಆಗಿ ಬರುತ್ತೆ ಅಂತ.
ಈಗ ಈ ಬೆಲ್ಲ ಯಾರಾದ್ರೂ ಬೇಡ ಅಂದ್ರೆ ನೀವು ಖರೀದಿ ಮಾಡ್ತೀರಾ?
ನಾವು ಖರೀದಿ ಮಾಡಲ್ಲ, ಬೇರೆ ಖರೀದಿ ಮಾಡೋ ಇರ್ತಾರ, ಅವ್ರು ಸೇಲಿಂಗ್ ಮಾಡ್ತಾರೆ.
ಈ ಬೆಲ್ಲದ ಪರಿಶುದ್ಧತೆ ನಾವು ಅಂಗಡಿಯಲ್ಲಿ ಖರೀದಿ ಮಾಡ್ಬೇಕಾದ್ರೆ ಯಾವ ತರ ಕಂಡು ಹಿಡಿಬೇಕು? ಏನಾದ್ರು ಅದಕ್ಕೆ ವಿಧಾನ ಇದೆಯಾ?
ನಮ್ಮ ಅಂಗಡಿಯಲ್ಲಿ ನಮ್ಮದು ಬೆಲ್ಲ ಅಂಗಡಿಗೆ ಹೋಗಲ್ಲ.
ಉದಾಹರಣೆಗೆ ನಾವು ಎಲ್ಲಾದ್ರೂ ಖರೀದಿ ಮಾಡಕ್ ಹೋದ್ವಪ್ಪ, ಇದು ಯಾವ ತರ?
ಅಲ್ಲಿ ಗೊತ್ತಾಗುತ್ತೆ, ಕಲರ್ ಎಲ್ಲ ಗೊತ್ತಾಗುತ್ತೆ. ಅದು ನೋಡಿದ್ರೆ ಕಪ್ಪು ಕಲರ್ ಬಂದಿರುತ್ತೆ, ಅದು ಒಂದ್ ಸ್ವಲ್ಪ ಗೊಬ್ಬರ ಹಾಕಿ ಬೆಳೆದಿರ್ತಾರೆ,
ಬಹಳಷ್ಟು ಬೆಲ್ಲ ಕಪ್ಪು ಕಲರ್ ಬರುತ್ತೆ, ಯಾಕದು?
ಅದು ಗೊಬ್ಬರ ಹಾಕಿ ಬೆಳೆದಿರ್ತಾರೆ, ಮಣ್ಣಿನ ಮೇಲೆ ಡಿಫ್ರೆಂಟ್ ಇರುತ್ತೆ. ಹಾಗೆ
ಇನ್ನು ಪರಿಶುದ್ಧ ಬೆಲ್ಲದ ಕಲರ್ ಯಾವುದು?
ವೈಟಿಂಗ್ ಕೆಂಪು ಕಲರ್,
ಕೆಂಪುಗಿರ್ಬೇಕು ಅಥವಾ ಬಿಳಿ ಇರ್ಬೇಕು, ಇದು ಪರಿಶುದ್ಧ.
ಬಿಳಿ ಇರಬೇಕು, ಪರಿಶುದ್ಧ ಬೆಲ್ಲ.
ಮತ್ತೇನಾದ್ರೂ
ಏನು ಇಲ್ಲ, ಏನು ಮಿಕ್ಸ್ ಇಲ್ಲ.
ಮಿಕ್ಸ್ ಮಾಡೋದಾದ್ರೆ ಏನೇನ್ ಮಾಡಬಹುದು?
ಮಿಕ್ಸ್ ಮಾಡೋದ್ರೆ ಇಲ್ಲಿ ಏನ್ ಮಾಡ್ತಾರೆ, ಸ್ವಲ್ಪ ಸುಣ್ಣ ಹಾಕ್ತಾರೆ. ಇಲ್ಲಿ ಇದ್ರಲ್ಲಿ ಸ್ವಲ್ಪ ಸುಣ್ಣ ಹಾಕ್ತಾರೆ, ಮತ್ತೆ ಕೊಬ್ಬರಿ ಎಣ್ಣೆ, ಸೋಡಾ ಪುಡಿ ಹಾಕಲ್ಲ. ಸೋಡಾ ಪುಡಿ ಹಾಕಿ ನಾವು ಹಾಕಕ್
ಕೆಲವರು ಸುಣ್ಣ ಹಾಕ್ತಾರೆ, ಕೆಲವರು ಸೋಡಾ ಪುಡಿ ಹಾಕ್ತಾರೆ.
ಸೋಡಾ ಪುಡಿ ಹಾಕ್ತಾರೆ. ನಾವು ನಮ್ಮಲ್ಲಿ ಹಾಕಕ್ ಬಿಡಲ್ಲ. ಯಾಕೆ ಗೊತ್ತಾ, ಮಾಡಿ ಕೊಟ್ಟಿರ್ತೀವಿ ನಾವು ಬೆಲ್ಲನ,
ಪರಿಶುದ್ಧ ಬೆಲ್ಲಕ್ಕೆ ಏನು ಸೇರಿಸಬಾರ್ದು.
ಏನು ಸೇರಿಸಬಾರ್ದು. ಅದಕ್ಕೆ ನಾವು ಅವ್ರಿಗೆ ಅನೌನ್ಸ್ ಮಾಡಿರ್ತೀವಿ, ನಾವು ಮಾಡಿಕೊಡ್ತೀವಲ್ಲ ಆ ಬೆಲ್ಲಕ್ಕೆ ನಾವೇನು ಹಾಕಕ್ ಬಿಡಲ್ಲ.
ಈ
ಅವ್ರು ಹಾಕೋದಾದ್ರೂ ನಾವು ಬೇಡ ಅಂತೀವಿ. ಯಾಕೆ ಗೊತ್ತಾ, ಇಂಥವ್ರು ಬಂದು ನಮಗೆ ಆಲೆ ಮಾಡ್ಕೊಟ್ಟಿದ್ರು, ಬೆಲ್ಲ ಮಾಡ್ಕೊಟ್ಟಿದ್ರು, ನಮ್ ಬೆಲ್ಲ ಹುಳಿ ಬತ್ತು ಅಂತ ಹೇಳ್ತಾರೆ ಅಂತ ಕೇಳಿ ಕೇಳಿ ಮಾಡ್ತಾರೆ. ನಮ್ಗೆ ಆ ಥರ ಮಾಡಕ್ ಬಿಡಲ್ಲ, ನಾವು ಬಿಡಲ್ಲ, ಹಾಕ ಬೇಡ ಅಂತೀವಿ.
ಆಲೆ ಮನೆಯಲ್ಲಿ ಎಷ್ಟು ವರ್ಷದ ಅನುಭವ ಇದೆ ನಿಮಗೆ ಅಂತ ನನ್ನ ಪ್ರಶ್ನೆ.
ಆಲೆ ಮೇಲೆ ಒಂದು 35 ವರ್ಷ ಸರ್ವಿಸ್ ಇದೆ.
35 ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
35 ವರ್ಷ
ಈವರೆಗೆ ಎಷ್ಟು ಕೊಪ್ಪರಿಗೆ ಬೆಲ್ಲ ಮಾಡಿಕೊಟ್ಟಿರ್ಬೋದು ನಿಮ್ ಜೀವನದಲ್ಲಿ?
ಅಂದಾಜೆಲ್ಲ ಅದು ಅದೇ ಹೇಳಕ್ ಬರಲ್ಲ, ಅದೇ ಹೇಳಕ್ ಬರಲ್ಲ. ಈ ಒಂದು ದಿನದಲ್ಲಿ ಒಂದು ನೈಟಲ್ಲಿ 10 ಕೊಪ್ಪರಿಗೆ ಇಳಿಸ್ತೀವಿ. ಒಂದು ದಿನದಲ್ಲಿ 10 ಕೊಪ್ಪರಿಗೆ ಇಳಿಸ್ತೀವಿ.
ಒಂದು ದಿನಕ್ಕೆ 10 ಕೊಪ್ಪರಿಗೆ. ಒಂದು ಕೊಪ್ಪರಿಗೆಯಲ್ಲಿ ಎಷ್ಟು ಬೆಲ್ಲ ಗರಿಷ್ಠ ಮಟ್ಟದಲ್ಲಿ ಮಾಡ್ಬೋದು?
ಗರಿಷ್ಠ ಮಟ್ಟ ಒಂದು ಕೊಪ್ಪರಿಗೆ ಅದೇ ಕಬ್ಬಿನ ಮೇಲೆ ಡಿಫ್ರೆಂಟ್. ನಾವು ಅದನ್ನ ನಾವು ಇದು ಮಾಡಕ್ ಬರಲ್ಲ.
ಈಗ ಅಂದಾಜ್ ಪ್ರಕಾರ ಎಷ್ಟು ಡಬ್ಬ ಹಾಲು ಹಿಡಿಯತ್ತೆ?
ಅದು ಎಷ್ಟು ಶೀಟ್ ಎಷ್ಟು ಇರುತ್ತೆ, ಶೀಟ್ ಬಿಟ್ಕೊಂಡು ಅದೇ ನಾವು ಹೇಳಲ್ಲ. 30 ಡುಬ್ಬಿ ಹಾಕೋದು, 40 ಡುಬ್ಬಿನ ಹಾಲು ಹಾಕ್ಬೋದು. ಕಬ್ಬಿನ ಮೇಲೆ ಡಿಫ್ರೆಂಟ್ ಇರುತ್ತೆ. ಒಂದು ಪಾಟಿ ಒಬ್ಬ ಒಂದು ಪಾಟಿ 40 ಡಬ್ಬ ಹಾಲು ಬರುತ್ತೆ ಅಂದ್ರೆ ಒಂದು ಪಾಟಿದು ಅದಷ್ಟು ಹಾಕಿ ಇಳಿಸ್ತೀವಿ.
ಒಂದ್ 40, ಒಂದ್ ಕೊಪ್ಪರಿಗೆ 40 ಡಬ್ಬ ಹಿಡಿಬೋದಾ? ಜೀವನದ ಕಷ್ಟಗಳನ್ನು ಈ ಆಲೆ ಮನೆ ಒಳಗೆ ನೀವು ಇಲ್ಲಿ ಮಿಷನ್ ತಂದಿಟ್ಟಿದ್ದೀರಿ.
ಜೀವನದ ಕಷ್ಟಗಳನ್ನು ನಿದ್ರೆ ಬಿಡೋದು ಬಹಳ ಕಷ್ಟ. ಅಲ್ಲಿಂದ ಇದು ಬಹಳ ವರ್ಕ್ ಕೆಲಸ. ನಿದ್ರೆ ಬಿಟ್ಕೊಂಡು ನಾವು ಒಬ್ಬರೇ ಇರ್ತೀವಿ, ನಾವು ವಾಯಿಂದ ಒಬ್ಬರೇ.
ಎಷ್ಟ್ ಜನ ಮಾಡ್ತೀರಿ ಇದಕ್ಕೆ?
ಇಲ್ಲೇ ಕಸ್ಟಮರ್ ಅವ್ರ ಪಾರ್ಟಿ
ಒಂದು ಆಲೆ ಮನೆಗೆ ಎಷ್ಟು ಶ್ರಮಿಕರ ಅವಶ್ಯಕತೆ ಇರುತ್ತೆ?
ಒಂದು 5-6 ಜನರು ಅವಶ್ಯಕತೆ.
ಒಬ್ರು ಕಬ್ಬು ಹಾಕಕ್ಕೆ,
ಒಬ್ರು ಕಬ್ಬು ಹಾಕಿ, ಇಬ್ರು ಕಬ್ಬು ಎತ್ತಿ ಕೊಡಕ್ಕೆ, ಒಬ್ರು ಅಳ್ಳಾಟ ತೆಗಿಯಕ್ಕೆ ಇರುತ್ತೆ.
ಟೋಟಲ್ ಎಷ್ಟು ಅಲ್ಲಿ ಕೊಪ್ಪರಿಗೆ ಹತ್ರ?
ಒಬ್ಬರಿಗೆ ಇಬ್ರು ಬೇಕು. ಒಟ್ಟಿಗೆ 6 ಜನ, 6 ಜನ ಕಂಪಲ್ಸರಿ 6 ಜನ ಬೇಕು.
ಇಲ್ಲಿ ಇಬ್ರು, 6 ಜನ. ಶ್ರಮಿಕರಿಗೆ ಏನ್ ಸಂಬಳ ನಡೀತಾ ಇದೆ?
ಶ್ರಮಿಕ ಸಂಬಳ ಅವ್ರು ನೋಡ್ಕೊಳ್ತಾರೆ, ಅದನ್ನ ನಾವು ಹೇಳಕ್ ಬರಲ್ಲ.
ಓ, ಇದು ಎಲ್ಲ ಅವ್ರದೇ.
ಅವ್ರದ್ದು ಎಲ್ಲ ಅರ್ಧ ನಾವೇನೋ ಮಾಡಿಕೊಡೋದಷ್ಟೇ. ಇಲ್ಲಿ ರಸ ಹಾಲು ಮಾಡಿ ಕೊಡೋದು, ಅಲ್ಲಿ ಬೆಲ್ಲ ಬೆಸ್ಕೊಳ್ಳೋದು ಅವರೇ, ಕುಂಟೆ ಗಿಂಟೆ ಹಾಕಿ ಬೆಲ್ಲ ಬೆಸ್ಕೊಳ್ಳೋದು ಅವರೇ. ನಾವು ಅವ್ರಿಗೆ ಹೆಲ್ಪಿಂಗ್ ಮಾಡ್ತೀವಿ, ಅಲ್ಲಿ ಇಳಿಸಿಕೊಡೋದು.
ಓ, ಹಾಗಾಗಿ ಬರೀ 26 ರೂಪಾಯಿ.
ಅಷ್ಟೇ.
ಈ ಒಂದು ವಿಳಾಸದ ಸರಿ ಜಾಗದ ಹೆಸರೇನು ಕರೆಕ್ಟ್ ಇಲ್ಲಿಗೆ ಬರ್ಬೇಕಂದ್ರೆ?
ಕೊಳವಳ್ಳಿ ಹಾಲಪ್ಪ ಪೌಡ್ರು ಅಂದ್ರೆ
ಕೊಳವಳ್ಳಿ ಹಾಲಪ್ಗೌಡ್ರು ಗದ್ದೆ ಜಮೀನೊಳಗೆ ಆಲೆ ಮನೆ ಮಾಡ್ತಾ ಇರೋ ಜಾಗ.
ಅದ್ ನಡೀತಾ ಜಾಗ.
ಎಷ್ಟು ದಿನ ನಿಮ್ದು ಕ್ಯಾಂಪ್ ಇರತ್ತಿದು?
ಇಲ್ಲಿ ನಮ್ದೊಂದು ಕಡಿಮೆ ಆದ್ರೆ 15-20 ದಿನ ಇರುತ್ತೆ.
20 ದಿನ.
ಹೌದು,
20 ದಿನದಲ್ಲಿ ಎಷ್ಟು ಡಬ್ಬ ಬೆಲ್ಲ ಮಾಡ್ತೀರಿ ಅಂದಾಜು?
ಅಂದಾಜು ಕಡಿಮೆ ಅಂದ್ರು 500 ಡಬ್ಬ ಆಗಲ್ಲ, ಒಂದು 400-400 ಡಬ್ಬ ಆಗುತ್ತೆ.
ಒಂದ್ 500 ಡಬ್ಬ ಆಗ್ಬೋದಾ? 400-450 ಡಬ್ಬ ಮಾಡ್ತೀರಿ. ಈ ಭಾಗದಲ್ಲಿ 10 ವರ್ಷದಿಂದ ಬರ್ತಾ ಇದ್ದೀರಲ್ಲ, ಲಾಭ ಅನಿಸ್ತಾ ಇದೆಯಾ? ನಷ್ಟ ಯಾವ್ದಾದ್ರು ವರ್ಷ ನಷ್ಟ ಆಗಿದೆಯಾ?
ಪರವಾಗಿಲ್ಲ, ಲಾಭ ಅನಿಸ್ತದೆ, ಲಾಭ. ನಷ್ಟ ಆಗುತ್ತೆ, ನಷ್ಟನೂ ಇರುತ್ತೆ. ಅದ್ರಾಗೆ ಮಿಷನ್ ಯಾವ್ದಾದ್ರು ಕೈ ಕೊಡುತ್ತೆ, ಅದು ನಷ್ಟ ಬರುತ್ತೆ.
ಹೇಗ್ ನಷ್ಟ ಆಗಕ್ ಸಾಧ್ಯ?
ಹಾಗೆ
ಓ, ಮಿಷಿನ್ ಅಲ್ಲಿ ಏನಾದ್ರು ಕೆಲಸ ಬಂದ್ರೆ ಮಾತ್ರ ನಷ್ಟ.
ನಷ್ಟ ಆಗುತ್ತೆ. ಅದು ಎರಡು ಒಂದೇ ತರ ಇರಲ್ಲ, ಎ ಟು ಜೆಡ್ ನಮ್ಮ ಹತ್ರ ಒಂದೇ ಇರುತ್ತೆ, ಒಂದೇ ಮಿಷನ್.
ಓ, ಎಷ್ಟು ಮಿಷಿನ್ ಇದೆ ನಿಮ್ಮ ಹತ್ರ ಈ ತರ? ಒಂದು ಮಿಷಿನ್ ಇದೆ. ಇಷ್ಟು ಮಿಷಿನ್ ತಗೊಂಡು ಎಷ್ಟು ವರ್ಷ ಆಯ್ತು?
ಮಿಷಿನ್ ತಗೊಂಡು ಅದೇ 10 ವರ್ಷ ಆಯ್ತು, 10-11 ವರ್ಷ.
ಆಲೆ ಮನೆ ಬಗ್ಗೆ ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಆಲೆ ಮನೆಗೆ ಬಗ್ಗೆ ಜನಗಳಿಗೆ ಅನುಕೂಲ ಆಗ್ಬೇಕು ನಮ್ಮಿಂದ. ನಾವು ಇಟ್ಕೊಂಡಿದ್ದೀವಿ, ಅದನ್ನ ಅವರು ಉಪಯೋಗ ಪಡ್ಬೇಕು, ನಮಗೂ ಆಗ್ಬೇಕು.
ಇವರು ಬೇರೆ ಕಡೆ ಹೊರಗಡೆ ಎಲ್ಲ ತಗೊಂಡೋಗ್ತಾರೆ, ಊರು ಬಿಟ್ಟು ಹೊರಗಡೆ ಹೋಗ್ತಾರೆ. ಅಲ್ಲಿ ಬಹಳ ಕಷ್ಟ ಆಗುತ್ತೆ, ವಾರಗಟ್ಟಲೆ ಕಾಯ್ಬೇಕಾಗುತ್ತೆ. ನಾವೇನು ಮಾಡ್ತೀವಿ, ನಾವು ಅವ್ರು ಎಲ್ಲಿ ಹೇಳ್ತೇವೆ ಅಲ್ಲಿ ತಂದು ನಾವು ಹಾಕ್ತೀವಿ.
ಹಾಲೇಶ್ ಮೂರ್ತಿ ಅಣ್ಣ, ಒಂದು ಕಮ್ಮಿ ಸಮಯ ಇದೆ, ನಿಮ್ ಕೆಲಸದ ಒತ್ತಡದಲ್ಲೂ ನಾವು ನಿಮಗೆ ಸ್ವಲ್ಪ ಹೊತ್ತು ನಿಲ್ಲಿಸಿ ಈ ಒಂದು ಮಾತು ಆಡಿಸಿದ್ವಿ. ಈ ಒಂದು ಸಂದರ್ಭದಲ್ಲಿ ನಮಗೆ ಮುಕ್ತ ಮನಸ್ಸಿನಿಂದ ತಮ್ಮ ಆಲೆ ಮನೆ ಬಗ್ಗೆ ಕೊಟ್ಟಿರುವಂತಹ ಮಾಹಿತಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ಓಕೆ.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಹಾಲೇಶ್ ಮೂರ್ತಿ ಅವರ ಜೊತೆಗಿದ್ವಿ. ಇವರು ಆಲದ ಮನೆ ಬಗ್ಗೆ ಸಂಪೂರ್ಣ 35 ವರ್ಷದ ಇವರ ಸುದೀರ್ಘ ಜೀವನದ ಅನುಭವದ ಕೆಲವೊಂದು ಮಾತು ನಮ್ಮ ಜೊತೆಗೆ ಆಡಿದ್ರು. ಆ ಭಗವಂತ ಇವರಿಗೆ ಒಳ್ಳೇದು ಮಾಡ್ಲಿ, ಆದಷ್ಟು ಹೆಚ್ಚು ಕೃಷಿಕರು ಇವರ ಹತ್ರ ಬಂದು ಆಲೆ ಮನೆಯಲ್ಲಿ ಬೆಲ್ಲ ಮಾಡಿಸ್ಕೊಂಡು ಹೋಗ್ಲಿ ಅಂತ ಆಶಿಸ್ತಾ, ದೇವರು ಇವರಿಗೆ ಆಯಸ್ಸು, ಆರೋಗ್ಯ, ಒಳ್ಳೆ ಸಂತೃಪ್ತಿ ನೀಡಲಿ ಅಂತ ವಂದಿಸ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.